ಎಲ್ಲರಿಗೂ ನಮಸ್ಕಾರ ಏನು ಮುದುಗಿರಿ ಮಜರ ಗಡ್ಡೂರು ಪಂಚಾಯಿತಿ ಎನ್ ಎಳುವಲ್ಲಿ ನೆಂಗ್ಲಿ ಪಂಚಾಯತ್ ನೆಂಗ್ಲಿ ಪಂಚಾಯತ್ ಆದ ಪ್ರಸನ್ನ ಆಂಜನೇಯ ಸ್ವಾಮಿ ಪಲ್ಲಕ್ಕ ಉತ್ಸವಕ್ಕೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ಯಾಮೇಗೌಡನವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಜನತಾ ಪಾರ್ಟಿಯ ಕಾರ್ಯದರ್ಶಿಯಾದ ರೆಡ್ಡಿ ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಡಕನ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಡಿ ವಿ ಸಿ ಚಂದ್ರಶೇಖರ್ ತಮಟ ಮಂಡಿಯವರು ಅವರು ಆಗಮಿಸಿದ್ದಾರೆ ಮತ್ತು ಎಡಲ್ ಎಸ್ ಸೋಮಶೇಖರನವರು ಆಗಮಿಸಿದ್ದಾರೆ ಮುಷ್ಟೂರು ಲಕ್ಷ್ಮಣ ಆಗಮಿಸಿದ್ದಾರೆ ಅದೇ ರೀತಿ ಮುಲಬಾಲ್ ಕೌನ್ಸಿಲರ್ ಆದ ರಘು ಅವರು ಮತ್ತು ನಾಗಣ್ಣವರು ಆಗಮಿಸಿದ್ದಾರೆ ಅದೇ ರೀತಿ ನೆಂಗ್ಲಿ ಮಾಜಿ ಪಂಚಾಯತಿ ಅಧ್ಯಕ್ಷರಾದ ನಮ್ಮ ಲಕ್ಷ್ಮೀಪತಿ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಯುವ ಮುಖಂಡರಾದ ಕಿಶೋರ್ ಅವರು ಆಗಮಿಸಿದ್ದಾರೆ ಮತ್ತು ನೆಂಗ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗೇಶ್ ಅವರು ಆಗಮಿಸಿದ್ದಾರೆ ಮತ್ತು ಎಲ್ಲ ನಾಯಕರು ಮತ್ತು ಮುಖಂಡರು ಎಲ್ಲರೂ ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಎಲ್ಲ ಹಿರಿಯರು ಆಗಮಿಸಿದ್ದಾರೆ ಮತ್ತು ಎಲ್ಲ ನಿಲುವಲ್ಲಿ ಗ್ರಾಮಸ್ಥರು ಮತ್ತು ಸುಸ್ತು ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಮೀಡಿಯಾ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ ಏನು ಇವತ್ತು ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ನಡೀತಾ ಇದೆ ಅಂದ್ರೆ ನಮ್ಮ ನೆಂಗ್ಲಿ ಪಂಚಾಯತ್ ಅಲ್ಲಿ ದೊಡ್ಡ ಜಾತ್ರೆ ಅಂತ ಇವತ್ತು ನಮ್ಮ ಶಾಸಕರು ಬಂದಾಗ ಎಲ್ಲರೂ ಎಷ್ಟು ಭಕ್ತಿಯಿಂದ ಒಂದು ಇವತ್ತು ದೇವಸ್ಥಾನ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡು ಇಷ್ಟು ಜನ ಇವತ್ತು ರಸವಂಜಿರ ಕಾರ್ಯಕ್ರಮವನ್ನು ಇದ್ದಾರೆ ಅಂದ್ರೆ ನೀವು ಎಲ್ಲರೂ ದೇವರು ದರ್ಶನ ಮಾಡಿದರೆ ಎಲ್ರಿಗೂ ನೀವು ದೇವರು ಒಳ್ಳೇದು ಅಂತೇಳಿ ಇವತ್ತು ನಾವು ಹೇಳೋಕೆ ಉಪಯೋಗಿಸ್ತೀನಿ ಅದೇ ರೀತಿ ನಮ್ಮ ಮಂಜನ್ನವರು ಎಂ ಎಲ್ ಎ ಶಾಸಕರು ಆದ ಅವರು ಒಂದು ಭಕ್ತಿ ಅಂದ್ರೆ ಇವತ್ತು ದೇವಸ್ಥಾನ ಅಂದ್ರೆ ಎಷ್ಟು ಭಕ್ತಿ ಭಕ್ತಾದಿಗಳು ಬಂದಿದ್ದಾರೋ ಅದೇ ರೀತಿ ಅದೇ ರೀತಿ ನಮ್ಮ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ ಎಷ್ಟು ಕಳಿಸಿದಾರೋ ಕಲಿಸಿದಾರೋ ಗೊತ್ತು ಎಷ್ಟು ಜಾಸ್ತಿ ಅಂದ್ರೆ ನಮ್ಮ ಗಡ್ಡೂರು ನೆಂಗ್ಲಿ ಪಂಚಾಯತಿಗೆ ಜಾಸ್ತಿ ಬಸ್ ಗಳನ್ನ ಕಲಿಸಿದ್ದಾರೆ ಯಾಕಂದ್ರೆ ನಮ್ಮ ತಾಯಂದರು ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು ನಮ್ ತಾಲೂಕ್ ಚೆನ್ನಾಗಿರ್ಬೇಕು ಎಲ್ರು ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವರ ದರ್ಶನಕ್ಕೆ ಬಸ್ ಗಳಾಗಿ ಬಸ್ ಗಳನ್ನ ಕಲಿಸಿದ್ರು ಅದೇ ರೀತಿ ಇವತ್ತು ಅದೇ ರೀತಿ ನೀವು ಎಲ್ರು ಆಶೀರ್ವಾದ ಮಾಡಿದಕ್ಕೆ ಶಾಸಕರಾದ ತಕ್ಷಣ ನಿಮ್ಮ ಎಲ್ರು ಆಶೀರ್ವಾದದಿಂದ ಶಾಸಕರಾದ್ರು ಶಾಸಕರಾದ ತಕ್ಷಣ ವಿಧಾನಸೌಧದಲ್ಲಿ ಫಸ್ಟ್ ರೈತರ ಬಗ್ಗೆ ಎತ್ತಿದಂದ್ರೆ ನಮ್ಮ ಆನಂದೀನ ಅದೇ ರೂಟ ಅದೇ ದಾರಿಯಲ್ಲಿ ಹೋಗಿ ಇವತ್ತು ವಿಧಾನಸೌಧದಲ್ಲಿ ನನ್ನ ರೈತರು ನಮ್ಮ ರೈತರಿಗೆ ಅನ್ಯಾಯ ನಾವು ನೋಡ್ಕೊಳಕ್ ಅಂತ ಹೇಳಿ ಗಲಾಟೆ ಮಾಡಿದ್ದು ಭಾಗದಲ್ಲಿರೋ ನನ್ನ ಒಂದು ಮೊಬೈಲ್ ಅದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಮಾಡಿದ್ರೆ ನಮ್ಮ ರೈತರಿಗೆ ಯಾವುದೇ ಒಂದು ಯಾವುದೇ ಒಂದು ಇದನ್ನ ಬೇಕಾದ್ರೆ ನಮ್ಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ ಏಕೈಕ ಅಂದ್ರೆ ಒಂದು ಎಂ ಎಲ್ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವರು ಇವತ್ತು ಗಲಾಟೆ ಮಾಡ್ತಾ ಇದಾರೆ ಇವತ್ತು ಒಂದು ಎಲ್ಲಾ ನಮ್ಮ ರೈತ ಬಾಂಧವರು ರೈತ ಮಾಡ್ತಾ ಒಂದು ಇದಲ್ಸ ಮಾಡ್ತಾ ಇದ್ರೆ ಇವತ್ತು ಕೂಡ ಅಷ್ಟೇ ನೀವೆಲ್ರು ಓಟ್ ಹಾಕಿ ಕಲ್ಸಿದಾರೆ ನೀವೆಲ್ಲರೂ ಕೇಳ್ಬಾರ್ದು ಊರಿನ ಮೆಂಬರ್ ಆಗ್ಲಿ ಮುಖಂಡರ ಆಗ್ಲಿ ಹೋಗಿ ರೋಡ್ ಬೇಕು ಇಂಥ ಲೈಟ್ ಬೇಕು ಇಂಥ ನೀರ್ ಬೇಕು ಇಂಥ ಟೈಮ್ ಅಲ್ಲಿ ನಮ್ಗೆ ಇವಾಗ ಬಿಸಿಲ್ ಕಾಲ್ ಬಂದಿದೆ ನೀರು ಬೇಕು ಶಾಸಕರು ಹೇಳ್ತಾ ಇದ್ರು ಪಂಚಾಯತ್ ಪಿಡಿ ಅವ್ರಿಗೆಲ್ಲರೂ ಹೇಳ್ತಾ ಇದ್ರು ಏನೇ ಆಗ್ಲಿ ನೀರಿನ ತೊಂದರೆ ಕೊಡಬಾರ್ದು ನೀರಿನ ತೊಂದರೆ ಕೊಡಬಾರ್ದು ನೀವು ಎಚ್ಚೆತ್ತೋ ಟ್ಯಾಕ್ ಟ್ಯಾಕ್ ನಡೆಯ್ರಿ ಓರ್ ಏನಾದ್ರೆ ಟ್ಯಾಕ್ ಇಟ್ಕೋಬೇಕಂತೇಳಿ ಎಲ್ಲ ಹೇಳ್ತಾ ಇದ್ರು ಅಂತ ಒಂದು ಇರ್ಮಾನ ನಮ್ಮ ಶಾಸಕರು ನಮ್ಮ ಶಾಸಕರಿಗೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಒಂದು ರಾಜಕೀಯ ಬೆಲೆಸಬೇಕು ಅವ್ರಿಗೆಲ್ಲರೂ ಅವರ ಅವ್ರ ಕೈ ಬೆಲೆ ಬಂದಾಗ ಅವರು ಸರ್ಕಾರದಲ್ಲಿ ಗಲಾಟೆ ಮಾಡಿ ನಮ್ಮ ತಾಲೂಕು ಏನೇ ಬೇಕಾದ್ರೂ ತಗೊಂಬರಕ್ಕೆ ಇರ್ತಾರೆ ಇವತ್ತು ಸಿ ರೋಡ್ಗಳಾಗ್ಲಿ ಲೈಟ್ ಆಗಲಿ ಇವತ್ತು ಕೇಳಿ ಕೇಳಿ ನಿಮ್ಗೆ ಏನ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ ಅಂತ ಇವತ್ತು ಸರ್ಕಾರ ಮೇಲೆ ಗಲಾಟೆ ಮಾಡ್ತಾ ಇದಾರೆ ಮುಂದಿನ ತಿಂಗಳಲ್ಲಿ ಇನ್ನ ಗಲಾಟೆ ಮಾಡಿ ಇನ್ನ ನಮ್ ತಾಲೂಕು ಹೆಚ್ಚಿನ ರೀತಿಯನ್ನ ಒಂದು ಅವಕಾಶ ಆಗುತ್ತೆ ನೀವೆಲ್ಲರ ಸಹಾಯದಿಂದ ನೀವೆಲ್ಲರೂ ಒಂದು ಒಂದು ಸಹಾಯ ಮಾಡಿದಾಗ ಅವ್ರ ಅವರು ಇನ್ನ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ನಮ್ಗೆ ಅದಕ್ಕೋಸ್ಕರ ನೀವೆಲ್ಲರೂ ಆಶೀರ್ವಾದ ಇರಬೇಕು ನಮ್ಗೆ ಆ ದೇವರ ಆಶೀರ್ವಾದದಿಂದ ಒಳ್ಳೆ ಮಳೆ ಬೀಳ್ಬೇಕು ಒಳ್ಳೆ ಬೆಳೆ ಆಗ್ಬೇಕು ರೈತರು ಚೆನ್ನಾಗಿರ್ಬೇಕು ರೈತರ ಮೇಲೆ ಆಶೀರ್ವಾದ ಇರಬೇಕು ನಮ್ಮ ಎಲ್ಲಾ ಜನತೆಗೂ ಆ ದೇವರ ಆಂಜನೇಯ ಸ್ವಾಮಿ ದೇವಸ್ಥಾನ ದೇವರ ಆಶೀರ್ವಾದ ಹೇಳಿ ಈ ನಾಲ್ಕು ಮತ ಮಾತಾಡ್ಕೊಂಡು ಅವಸ್ಕರಿಸ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ